ನ್ಯೂಸ್ ಕರ್ನಾಟಕ ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ನ್ಯೂಸ್. ಚಿಕ್ಕಬಳ್ಳಾಪುರ ಟೌನಿನ ಶ್ರೀ ಯೋಗಿ ನಾರಾಯಣ ಯತೀಂದ್ರ ದೇವಸ್ಥಾನಕ್ಕೆ ಭೇಟಿ ನೀಡಿದ ಸುದ್ದಿ news karnataka 1ರಲ್ಲಿ ವೀಕ್ಷಿಸಿ. ಮಾಜಿ ಸಚಿವರು ಹಾಗೂ ವಿಧಾನ ಪರಿಷತ್ ಸದಸ್ಯರಾದ ಎಂಆರ್ ಸೀತಾರಾಮ್ ರವರು ಹುಣ್ಣಿಮೆಯ ವಿಶೇಷವಾದ ದಿನವಾದ ಇಂದು ಚಿಕ್ಕಬಳ್ಳಾಪುರ ಜ್ವಾಲಾ ನರಸಿಂಹಸ್ವಾಮಿ ರಥೋತ್ಸವ ಪೂಜಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಚಿಕ್ಕಬಳ್ಳಾಪುರ ಟೌನಿನ ಶ್ರೀ ಯೋಗಿ ನಾರಾಯಣ ಯತೀಂದ್ರ ದೇವಸ್ಥಾನದಲ್ಲಿ ನಡೆದ ಕೈವಾರ ತಾತಯ್ಯ ಜಯಂತಿಯಲ್ಲಿ ಪೂಜೆಯನ್ನು ಸಲ್ಲಿಸಿ ಎಂಆರ್ ಸೀತಾರಾಮ್ ರವರು ಭಕ್ತಾದಿಗಳಿಗೆ ಅನ್ನದಾನವನ್ನ ವಿತರಿಸಿದರು. ನಂತರ ಚಿಕ್ಕಬಳ್ಳಾಪುರದ ಬಿಜಿಎಸ್ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಪೂಜೆಯನ್ನ ಸಲ್ಲಿಸಿದರು. ಈ ಕಾರ್ಯಕ್ರಮದಲ್ಲಿ ದೇವಸ್ಥಾನದ ಧರ್ಮದರ್ಶಿಗಳು, ಚಿಕ್ಕಬಳ್ಳಾಪುರ ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಅವಲರೆಡ್ಡಿ, ದೇವಸ್ಥಾನದ ಹೊಸಳ್ಳಿ ಚಂದ್ರಪ್ಪ, ಎಪಿಎಂಸಿ ಮುಖಂಡರಾದ ಯುವರಾಜ್ ರವರು, ಪಿಎನ್ ರಘು ಮತ್ತು ಕೋಲಾಟ ರಾಮಚಂದ್ರಪ್ಪ, ಕೆಪಿಸಿಸಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಎಸ್ ರಮೇಶ್ ರವರು ಹಾಗೂ ಇನ್ನೂ ಚಿಕ್ಕಬಳ್ಳಾಪುರದ ಹಿರಿಯ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು ಹಾಗೂ ಯುವ ಕಾಂಗ್ರೆಸ್ ಮುಖಂಡರು ಅಪಾರ ಜನಸ್ತೋಮ ಮಿಲನದೊಂದಿಗೆ ಪೂಜಾ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡಿದ್ದರು. ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ನ್ಯೂಸ್. ತುಮಕೂರು ಜಿಲ್ಲೆಯ ಸಿರಾದ ಪೂನಂ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ ವತಿಯಿಂದ ನರ್ಸರಿ, ಎಲ್ಕೆಜಿ ಹಾಗೂ ಯುಕೆಜಿ ಮಕ್ಕಳಿಗೆ ಪೂನಂ ರೈಸಿಂಗ್ ಸ್ಟಾರ್ ನಡೆದ ಸುದ್ದಿ news karnataka 1ರಲ್ಲಿ ವೀಕ್ಷಿಸಿ. ಸಿರಾ ಶ್ರೀ ಪೂನಂ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ ವತಿಯಿಂದ ನರ್ಸರಿ, ಎಲ್ಕೆಜಿ ಹಾಗೂ ಯುಕೆಜಿ ಮಕ್ಕಳಿಗೆ ಪೂನಂ ರೈಸಿಂಗ್ ಸ್ಟಾರ್ಸ್ ಎಂಬ ವಿಶೇಷವಾದ ಟ್ಯಾಲೆಂಟ್ಸ್ ಹಾಗೂ ಗ್ರಾಜ್ಯುಯೇಷನ್ ಡೇ ಕಾರ್ಯಕ್ರಮ ದಿನಾಂಕ 24-3-2024ರ ಭಾನುವಾರದಂದು ಸೋಮೇಶ್ವರ ಕಲ್ಯಾಣ ಮಂಟಪದಲ್ಲಿ ಅದ್ದೂರಿಯಾಗಿ, ಬಹಳ ವೈಭವವಾಗಿ ಮತ್ತು ಅರ್ಥಪೂರ್ಣವಾಗಿ ನಡೆಯಿತು. ರಘು ನರ್ಸಿಂಗ್ ಹೋಂನ ಖ್ಯಾತ ವೈದ್ಯರಾದ ಡಾಕ್ಟರ್ ಕೆಸಿ ರಘುರವರು ಈ ಕಾರ್ಯಕ್ರಮವನ್ನ ಉದ್ಘಾಟಿಸಿದರು ಹಾಗೂ ಬೆಂಗಳೂರಿನ ಪದವಿ ಪೂರ್ವ ಶಿಕ್ಷಣ ಇಲಾಖೆ ನಿರ್ದೇಶಕ ಉಪನಿರ್ದೇಶಕರಾದ ಸಿರಾ ಅಶೋಕ್ ಕುಮಾರ್ ಅವರು ಅತಿಥಿಗಳಾಗಿ, ಪೂನಂ ವಿದ್ಯಾಸಂಸ್ಥೆಗಳ ಅಧ್ಯಕ್ಷರಾದ ಸಿರಾ ಡಾಕ್ಟರ್ ಬಿ ಗೋವಿಂದಪ್ಪರವರು, ಕಾರ್ಯದರ್ಶಿ ಬಿ ರತ್ನ ಗೋವಿಂದ್, ಖಜಾಂಚಿ ಹಾಗೂ ಕಾರ್ಯಕ್ರಮದ ಸಂಪೂರ್ಣ ಮಾರ್ಗದರ್ಶಕರಾದ ಎಂ ಬಿಜಿ ಸ್ವಾಮಿ ದರ್ಶನ್, ಮುಖ್ಯೋಪಾಧ್ಯಾಯರಾದ ಗ್ರೇಷಿಯನ್ ಡಿಸೌಜಾ, ಸರ್ಕಾರಿ ವೈದ್ಯೆ ಡಾಕ್ಟರ್ ಎಸ್ಎ ಚೈತನ್ಯ ಶ್ರೀರವರು, ಎಲ್ಲ ಬೋಧಕ ಹಾಗೂ ಬೋಧಕೇತರ ವರ್ಗ ಹಾಗೂ ಪೋಷಕರು, ಹಿತೈಷಿಗಳು ಹಾಜರಿದ್ದು ಸುದೀರ್ಘವಾದ ಮನಮೋಹಕವಾದ ಚಿಣ್ಣರ ಕಾರ್ಯಕ್ರಮಕ್ಕೆ ಸಾಕ್ಷಿಯಾದರು.
ಹೆಚ್ಚಾಗಿ ನಮ್ಮ ಬಂಧುಗಳ ಆಶೀರ್ವಾದ, ಎಲ್ಲ ಬಂಧುಗಳ ಆಶೀರ್ವಾದದಿಂದ ಇವತ್ತು ಹೇಮಾವತಿ ಶಾಲೆ ಹತ್ರ ಬಂದಿದ್ದೀವಿ ಅಂದ್ರೆ ನಮಗೂ ನಮ್ಮ ಬಲಿಜ ಸಮಾಜ ಅಂತ ಹೇಳ್ಕೊಳಕ್ಕೆ ನಮಗೂ ಒಂಥರ
Graduation. A little graduation. One, go.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ನ್ಯೂಸ್. ಪಿರಿಯಾಪಟ್ಟಣ ತಾಲೂಕು ಶ್ರೀ ಯೋಗಿ ನಾರಾಯಣ ಬಲಿಜ ಸಂಘದ ಅಧ್ಯಕ್ಷರಾದ ಎನ್ ಜಗದೀಶ್ ರವರ ನೇತೃತ್ವದಲ್ಲಿ ಮನೆ ಮನೆಗೆ ತಾತಯ್ಯನವರ ಫೋಟೋ ವಿತರಿಸಿದ ಸುದ್ದಿ news karnataka 1ರಲ್ಲಿ ವೀಕ್ಷಿಸಿ. ಪಿರಿಯಾಪಟ್ಟಣ ತಾಲೂಕು ಶ್ರೀ ಯೋಗಿ ನಾರಾಯಣ ಬಲಿಜ ಸಂಘದ ಅಧ್ಯಕ್ಷರಾದ ಎನ್ ಜಗದೀಶ್ ಇವರ ಕಾರ್ಯವೈಖರಿ ಅದ್ಭುತ. ಜಗದೀಶ್ ರವರು ಪಿರಿಯಾಪಟ್ಟಣದ ಎಲ್ಲ ನಮ್ಮ ಸಮುದಾಯದವರನ್ನ ಒಟ್ಟುಗೂಡಿಸಿ ಮೆರವಣಿಗೆ ಮುಖಾಂತರ ಸಂಘವನ್ನ ಸ್ಥಾಪಿಸಿ ಈಗ ಕರ್ನಾಟಕ ರಾಜ್ಯ ಸಮಗ್ರ ಬಲಿಜ ವೇದಿಕೆಯ ಸಂಕಲ್ಪದಂತೆ ಮನೆ ಮನೆಗೆ ತಾತಯ್ಯರವರ ಫೋಟೋವನ್ನ ಹಂಚುವ ಕೆಲಸಕ್ಕೆ ಕೈ ಜೋಡಿಸಿ ಸ್ವಂತವಾಗಿ ತಾತಯ್ಯನವರ ಫೋಟೋವನ್ನ ಮುದ್ರಿಸಿ ಪಿರಿಯಾಪಟ್ಟಣದ ಸುತ್ತಮುತ್ತಲಿನ ಹಳ್ಳಿಗಳಿಗೆ ಹಾಗೂ ಮನೆ ಮನೆಗೆ ಸ್ವತಃ ತಮ್ಮ ಪದಾಧಿಕಾರಿಗಳ ಜೊತೆಗೆ ಫೋಟೋ ಹಂಚುವ ಕೆಲಸದಲ್ಲಿ ತೊಡಗಿದ್ದಾರೆ. ಇವರಿಗೆ ಹಾಗೂ ಪಿರಿಯಾಪಟ್ಟಣದ ಬಲಿಜ ಸಂಘದ ಪದಾಧಿಕಾರಿಗಳಿಗೆ ತಾತಯ್ಯನವರ ಆಶೀರ್ವಾದ ಸದಾ ಇರಲಿ ಎಂದು ಕರ್ನಾಟಕ ರಾಜ್ಯ ಸಮಗ್ರ ಬಲಿಜ ವೇದಿಕೆಯ ರಾಜ್ಯಾಧ್ಯಕ್ಷರಾದ ಮುನಿಕೃಷ್ಣಪ್ಪ ಎನ್ಪಿ ರವರು ಮತ್ತು ಎಲ್ಲ ಪದಾಧಿಕಾರಿಗಳು ಈ ಸಂದರ್ಭದಲ್ಲಿ ಶುಭ ಕೋರಿ ಶುಭಾಶಯಗಳನ್ನ ಹರಸಿದರು. ಶಿಡ್ಲಘಟ್ಟ ಟೌನ್ ಬಲಿಜ ಸಂಘದ ವಕೀಲರಾದ ಬಿಕೆ ವೇಣುಪ್ರಭಾಕರ್ ರವರ ತಂಡದಿಂದ ಓಂ ನಮೋ ನಾರಾಯಣಾಯ ಸದ್ಗುರು ಶ್ರೀ ಯೋಗಿ ನಾರಾಯಣ ತಾತಯ್ಯನವರ ಭಾವಚಿತ್ರಗಳನ್ನ ನಮ್ಮ ಬಲಿಜ ಕುಲ ಬಾಂಧವರ ಪ್ರತಿ ಮನೆ ಮನೆಗೆ ಹಾಗೂ ಶಿಡ್ಲಘಟ್ಟ ತಾಲೂಕು ಒಕ್ಕಲಿಗರ ಸಂಘದ ಅಧ್ಯಕ್ಷರಿಗೆ, ತಾಲೂಕು ಬ್ರಾಹ್ಮಣ ಸಂಘದ ಅಧ್ಯಕ್ಷರಿಗೆ, ತಾಲೂಕು ಗಂಗಾ ಮತಸ್ಥರ ಅಧ್ಯಕ್ಷರಿಗೆ ಮತ್ತು ತಾಲೂಕು ವೀರಶೈವ ಲಿಂಗಾಯತ ಮತಸ್ಥರ ಅಧ್ಯಕ್ಷರಿಗೆ ಸದ್ಗುರುಗಳ ಜಯಂತ್ಯೋತ್ಸವ ಕಾರ್ಯಕ್ರಮಕ್ಕೆ ಬರಲು ಅವರಿಗೆ ಆಹ್ವಾನವನ್ನ ನೀಡಿದ ಸಂದರ್ಭ. ಶಿಡ್ಲಘಟ್ಟ ತಾಲೂಕಿನ ಎಲ್ಲ ಜನಾಂಗದ ಅಧ್ಯಕ್ಷರಿಗೆ ಶ್ರೀ ಸದ್ಗುರು ಯೋಗಿ ನಾರಾಯಣ ತಾತಯ್ಯನವರ ಜಯಂತಿ ಉತ್ಸವಕ್ಕೆ ಆಹ್ವಾನವನ್ನ ನೀಡಿದ್ದೇವೆ ಎಂದು ಶಿಡ್ಲಘಟ್ಟ ಟೌನ್ ಬಲಿಜ ಸಂಘದ ವಕೀಲರಾದ ಬಿಕೆ ವೇಣು ಪ್ರಭಾಕರ್ ರವರ ತಂಡದಿಂದ ಮನೆ ಮನೆಗೆ ಶ್ರೀ ತಾತಯ್ಯರವರ ಭಾವಚಿತ್ರವನ್ನ ವಿತರಿಸಿದ್ರು.
ಓಂ ನಮೋ ನಾರಾಯಣಾಯ. ಸದ್ಗುರು ಶ್ರೀ ಯೋಗಿನಾರಾಯಣ ತಾತಯ್ಯನವರ
బలమైన సంఖ్యలో అంటే అంటగా ఉండో మనస మరలో మాయాశక్తి తనయులని మార్గించి మరలో మాయాశక్తి తనయులని మార్గించి మాయా గెలసుట మేలు మనుస మాయా గెలసుట మేలు మనుస.
ಧನ ಧಾನ್ಯ ಪಶು ಪಂಚ ಲೋಕಾಲೋಕ ಭ್ರಮಲು, ಧನ ಧಾನ್ಯ ಪಶು ಪಂಚ ಲೋಕಾಲೋಕ ಭ್ರಮಲು ಜನಕೋಟಿ ಯಾವೇ ಮನಸ. ಹಾಗೆ ಮೂಲಮೂಲೋನ ಆತ್ಮಾರಾಮುನ ಪೂಜ, ಆದಿ ಮೂಲಮೂಲೋನ ಆತ್ಮಾರಾಮುನ ಪೂಜ ಅನುದಿನಮೋ చేయాలి ಮನುಸ, ಅನುದಿನಮೋ చేయాలి ಮನುಸ. చింతలన్నీయు విడచి ಶ್ರೀ ಗುರು ನೀ వేడ చింత చేయలే నీవు మనసా.
ಅಟೆಂಡ್ ಆಗ್ತೀರಾ ನೀವು?
ಹೌದು ಹೌದು.
ನೀವೆಲ್ಲ ಸುಮಾರು ಅವರೆಲ್ಲ ಬರ್ತಾರೆ, ಎಲ್ಲ ಫಂಕ್ಷನ್ಗಳು ಬರ್ತಾರೆ, ದೇವಸ್ಥಾನಗಳು ಓಪನಿಂಗು ಅಲ್ಲಿ ಇಲ್ಲಿ ಬರ್ತಾ ಇರ್ತಾರೆ. ಬಟ್ ನಾನು ವಿಜಯಪುರಕ್ಕೆ ಬರಬೇಕು, ನಿಮ್ಮನ್ನೆಲ್ಲ ಮೀಟ್ ಮಾಡಬೇಕು ಅಂತ ನನ್ನ ಬಹಳ ದಿನದ ಕನಸು. ಆ ಕನಸು ನಮ್ಮ ಕೈವಾರ ತಾತನ ಜಯಂತಿ ಆಚರಣೆ ಪ್ರಯುಕ್ತ ಇವತ್ತು ನನಗೆ ಫಲಿಸ್ತು ಅಂತಲೇ ಹೇಳ್ಬೋದು. 25ನೇ ತಾರೀಕು ಏನು ನಮ್ಮ ನಮ್ಮ ಕುಲಗುರು, ನಾವು ಹೆಮ್ಮೆ ಆಗುತ್ತೆ, ನಮ್ಮ ಕುಲಗುರು ಕೈವಾರ ತಾತನವರ ಜಯಂತಿ ವಿಜೃಂಭಣೆಯಿಂದ ಆಚರಿಸಬೇಕು ಅನ್ನೋ ಉದ್ದೇಶದಿಂದ ಪ್ರತಿಯೊಂದು ಊರು, ಪ್ರತಿಯೊಂದು ತಾಲೂಕಲ್ಲಿ ನಾವು ಊರೂರು ಸಂಘಗಳ ಮೀಟ್ ಮಾಡಿ ಒಂದು ಫೋಟೋ ಕೊಡೋ ಅಭಿಯಾನ ಇಟ್ಕೊಂಡಿದ್ದೀವಿ. ಈ ಬಾರಿ ಕೈವಾರ ತಾತಯ್ಯನವರ ಜಯಂತಿಗೆ ಬಲಿಜಿಗ ಅನ್ನಿಸ್ಕೊಂಡವ್ರ ಮನೆಯಲ್ಲಿ ಎಲ್ಲರ ಮನೆಯಲ್ಲೂ ಕೈವಾರ ತಾತಯ್ಯನವ್ರ ಫೋಟೋ ಇರಬೇಕು. ಯಾಕಂದ್ರೆ ನಮ್ಮ ಕುಲಗುರು ಅಲ್ಲ, ಇರಬೇಕು. ಬೇರೆ ಯಾರ ಮನೇಲಿ ಇರಲ್ಲ, ಇದೆ ಅದು ಇದೆ, ಬಟ್ ಸುಮಾರು ಮನೇಲಿ ಇರಲ್ಲ. ಅವ್ರ ಮನೆಗೆ ತಲುಪಿಸೋ ಕೆಲಸ ಮಾಡೋಣ. ನೀವು ನಿಮ್ಮ ಮನೇಲಿ ಇದೆ, ಬೇರೆಯವ್ರ ಮನೇಲಿ ಯಾರೆಲ್ಲ ಹುಡುಕಿ ಅವ್ರ ಮನೆ ಕೊಡಿ. ಯಾಕಂದ್ರೆ ಅವ್ರು ನೀನು ಬಲಿಜಿಗ ಅಂತ ಅವ್ರಿಗೆ ಗೊತ್ತಾಗಬೇಕು. ನೀನು ಬಲಿಜಿಗ ಅಂದ್ರೆ ನಿಮ್ಮ ಕೈವಾರ ತಾತನೂ ಇರಬೇಕು. ನಾವು ಕೈವಾರ ತಾತನವರ ಕುಲದಲ್ಲಿ ಹುಟ್ಟಿದೀವಿ ಅಂದ್ರೆ ನಮ್ಮಷ್ಟು ಅದೃಷ್ಟವಂತರು ಯಾರು ಇಲ್ಲ. ಇಡೀ ಪ್ರಪಂಚಕ್ಕೆ ಕಾಲಜ್ಞಾನ ಬರೆದಂತಹ ಯೋಗಿ ನಾರಾಯಣ ಯತೀಂದ್ರರು ವಂಶ ನಮ್ಮದು. ಸೊ ಅವ್ರ ಫೋಟೋನೇ ಇಲ್ಲ ಅಂದರೆ ನಮಗೆ ಒಂದು ಕಸಿವಿಸಿ. ಅದರಿಂದ ಈ ಸರಿ ಯಾರ ಮನೇಲಿ ಇಲ್ವೋ ಅವ್ರ ಮನೆಯಲ್ಲಿ, ಪ್ರತಿಯೊಂದು ಮನೆಯಲ್ಲಿ ನಮ್ಮ ಕೈವಾರ ತಾತನ ಫೋಟೋ ಇರಬೇಕು ಅನ್ನೋದು ನಮ್ಮ ಉದ್ದೇಶ. ದಯವಿಟ್ಟು ಇದಕ್ಕೆಲ್ಲ ಸಹಕಾರ ಮಾಡಿ, ತಮಗೂ ಫೋಟೋಸ್ ಕೊಡ್ತಾ ಇದೀವಿ, ಎಲ್ಲರ ಮನೆಗೂ ತಲುಪಿಸುವಂಥ ಕೆಲಸ ಮಾಡಿ ಅಂತ ನಾನು ತಮ್ಮಲ್ಲಿ ಬೇಡ್ಕೊತಾ ಇದ್ದೀನಿ.
ನಾವೆಲ್ಲ ಸಂಘಟಿತರಾಗಬೇಕು, ಇಲ್ಲಾಂದ್ರೆ ನಮ್ಮನ್ನೇನೋ ಒಡೆದಾಡೋ ರೀತಿ ಆಗೋಗ್ಬಿಟ್ಟಿದೆ. ಈಗ ನಮ್ಗೇನಾಗಿದೆ, 94ರಲ್ಲಿ ತೆಗೆದಂಥ 2A ಇದನ್ನು ಅದಕ್ಕೋಸ್ಕರ ಅವಿಶ್ರಾಂತವಾಗಿ ನಾವು ದುಡಿತಾ ಇದ್ದೀವಿ. 2A ನಮಗೆ ಬೇಕು, ಅದು ನಮ್ಮ ಆಜನ್ಮ ಸಿದ್ಧ ಹಕ್ಕು, ಅದನ್ನು ಮತ್ತೆ ಪಡೀಬೇಕು ಅನ್ನೋ ಒಂದು ಹೋರಾಟನ ಮಾಡಿಕೊಂಡು ನಾವೆಲ್ಲ ಸೇರಿದಂಥವ್ರು. ಅದಕ್ಕೆ ನಮ್ಮ ಸೀತಾರಾಮ ಅವರ ಕೊಡುಗೆ ಇದೆ. ಬಹುತೇಕ ನಾವು ಏನೋ ಒಂದು ಕಾರ್ಯಕ್ರಮದ ಒಂದು ಇದಕ್ಕೆ ಕಳಿಸಿದ್ರು ಅವರು ಇವತ್ತು ನಾವು ನೋಡ್ದಂಗಾಗಿದೆ. ಬರೀ ವಾಟ್ಸಪ್ ಗೆಳೆಯರಾಗಿದ್ದೀವಿ ನಾವು. ಅದಕ್ಕೋಸ್ಕರ ನಾನೀಗ ನೋಡಿ 70 ವರ್ಷ ನಾನು ಇಲ್ಲಿವರೆಗೂ ಊರು ದನ ಕಾದಿದ್ದೆ, ಇವತ್ತು ನಾನು ಜನಾಂಗದ ದನಗಳ ಕಾಯೋದಕ್ಕೆ ಬಂದಿದ್ದೀನಿ. ಅದಕ್ಕೋಸ್ಕರ ಹೇಳೋದಿಷ್ಟೇ, 2A ಹೋರಾಟಕ್ಕೋಸ್ಕರ ನಾವು ಏನಾದ್ರು ಕರೆ ಮಾಡಿದಾಗ ಅಥವಾ ಯಾವುದೇ ಕಾರ್ಯಕ್ರಮಕ್ಕೆ ಇದು ಮಾಡಿದಾಗ ತಮ್ಮ ತಮ್ಮ ಊರಿನಲ್ಲಿ ಸಂಘಟಿತರಾಗಿ ನಮ್ಮ ಬಲಿಜ ಇದನ್ನು ಶಕ್ತಿಯನ್ನು ತೋರಿಸ್ಬೇಕಾಗಿದೆ. ಇದು ಮಾಡಬೇಕಷ್ಟೇ. ಎಲ್ಲರೂ ಒಂದಾಗೋಣ. ಕೈವಾತಾತಿಯ ಕೃಪೆಯಿಂದ ನಾವು ಮತ್ತೆ ನಾವೇನು ಕಳ್ಕೊಂಡಿದ್ದನ್ನು ಹುಡುಕೋಣ. ಓಂ ನಮೋ ನಾರಾಯಣ.
ಪಾದಗಳಿಗೆ ನಮಸ್ಕರಿಸುತ್ತಾ, ಈ ದಿನ ಸದ್ಗುರು ಶ್ರೀ ಯೋಗಿನಾರಾಯಣ ತಾತಯ್ಯನವರ 298ನೇ ಜಯಂತ್ಯೋತ್ಸವಕ್ಕೆ ಆಗಮಿಸಿರ್ತಕ್ಕ ಎಲ್ಲಾ ಭಕ್ತಾದಿಗಳಿಗೂ ಮತ್ತು ಎಲ್ಲಾ ಬಂಧು ಮಿತ್ರರಿಗೂ ಸದ್ಗುರು ಯೋಗಿನಾರಾಯಣ ತಾತಯ್ಯನವರ ಕೃಪಾ ಕಟಾಕ್ಷ ಆಶೀರ್ವಾದ ಇರಲಿ ಎಂದು ಸದ್ಗುರುಗಳಲ್ಲಿ ಪ್ರಾರ್ಥಿಸುತ್ತೇನೆ. ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ. ಸದ್ಗುರು ತಾತಯ್ಯ గారి పాదమే గతి గోవింದ. ಸದ್ಗುರು ತಾತಯ್ಯ గారి పాదమే గతి గోవింದ. ನಮಃ ಪಾರ್ವತಾಪತಿಯೇ. ಹರ ಹರ ಮಹಾದೇವ ಶಂಭೋ ಶಂಕರ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.